ನಿಮ್ಮದು ಡಸ್ಕಿ ಸ್ಕಿನ್ ಟೋನ? ಮೇಕಪ್ ಮಾಡಿದರೆ ಬೂದಿ ಬೂದಿ ಅಂತ ಕಾಣಿಸ್ತಾ ಇದೆಯಾ ನಿಮ್ಮ ಮುಖ? ಇನ್ನು ಮುಂದೆ ಹೀಗಾಗೋದೇ ಇಲ್ಲ. ಈ ಎಲ್ಲ ಟಿಪ್ಸ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮ್ದು ಯಾವುದೇ ಸ್ಕಿನ್ ಟೋನ್ ಇದ್ದರೂ ಈಸಿಯಾಗಿ ನೀವು ಫ್ಲಾಲೆಸ್ ಮೇಕಪ್ನ ಅಚೀವ್ ಮಾಡ್ಬೋದು. ಹೇ ಆಲ್, ನಾನು ಅನನ್ಯ. ಮೇಕಪ್ ಅನ್ನೋದು ಮ್ಯಾಜಿಕ್ ರೀತಿ ಅಲ್ಲ. ನಿಮ್ಮ ಸ್ಕಿನ್ನಲ್ಲಿ ಬಂಪ್ಸ್ ಇದ್ದರೆ, ಟೆಕ್ಸ್ಚರ್ಸ್ ಇದ್ದರೆ ಅಥವಾ ಪಿಂಪಲ್ಸ್ ಈ ಥರ ಇದ್ದರೆ ಅದನ್ನೆಲ್ಲ ಎರೇಸ್ ಮಾಡಿ ನಿಮಗೆ ಸಿಲ್ಕಿ ಸ್ಮೂತ್ ಒಂದು ಕ್ಯಾನ್ವಾಸ್ ಕೊಡ್ತದೆ ಅಂತ ಹೇಳೋದಕ್ಕೆ. ಸೊ ಡೆಫಿನೆಟ್ಲಿ ಮೇಕಪ್ ಆದಮೇಲೇನು ನಿಮ್ಮ ಟೆಕ್ಸ್ಚರ್ಸ್, ನಿಮ್ಮ ಪೋರ್ಸ್, ಪಿಂಪಲ್ಸ್, ಆ್ಯಕ್ನೇಸ್ ಎಲ್ಲಾನು 100% ವಿಸಿಬಲ್ ಇರ್ತದೆ. ಬಟ್ ಅದರ ಮಾರ್ಕ್ಸನ್ನು ನಾವು ಕಡಿಮೆ ಮಾಡಿ ಒಂದು ಬೆಟರ್ ಸ್ಕಿನ್ ಅಂತ ತೋರಿಸೋದೇ ಮೇಕಪ್. ಈ ವಿಡಿಯೋ ಪರ್ಟಿಕ್ಯುಲರ್ ಆಗಿ ನಾನು ಯಾಕೆ ಡಸ್ಕಿ ಸ್ಕಿನ್ ಅಂತಾನೆ ಮಾಡ್ತಾ ಇದ್ದೇನೆ ಹೇಳಿದ್ರೆ, ನಿಮಗೆ ತುಂಬಾ ಜನ ಫೀಡ್ಬ್ಯಾಕ್ ಹೇಳಿರ್ಬೋದು, ಏನು ಬೂದಿ ಬೂದಿ ಕಾಣಿಸ್ತಾ ಉಂಟು, ಏನು ಓವರ್ ಮೇಕಪ್ ಮಾಡಿದೀಯಾ, ಏನು ತುಂಬಾ ಮೆತ್ಕೊಂಡಿದ್ಯಾ, ಈ ಥರ ಎಲ್ಲ ನಿಮಗೆ ಕ್ವಶನ್ಸ್ಗಳು, ಒಂದು ಫೀಡ್ಬ್ಯಾಕ್ಸ್ಗಳು ನಿಮಗೆ ಬರ್ಬೋದು ನಿಮ್ಮ ಸರೌಂಡೆಡ್ ಜನಗಳಿಂದ. ಈಗ ಅಂಥ ಪ್ರಾಬ್ಲಮ್ ಯಾಕೆ ಆಗ್ತದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೇನೆ, ಹಾಗೆ ಡಿಬಂಕ್ ಮಾಡಿದ್ದೇನೆ, ಈಸಿಲಿ ನಿಮ್ಗೆ ಅರ್ಥ ಆಗಲಿ ಅಂತ. ಅಥವಾ ನೀವು ಯಾವ ಸ್ಟೆಪ್ಸ್ನ ಫಾಲೋ ಮಾಡಿದರೆ ಆ ಥರ ಒಂದು ಗ್ರೇನೆಸ್, ಆ್ಯಶಿನೆಸ್ ಕಾಣಿಸೋದಿಲ್ಲ ಅಂತ. ಆಯಿತಾ? ಈ ಸ್ಟೆಪ್ಸ್ಗಳನ್ನ ಕರೆಕ್ಟಾಗಿ ಫಾಲೋ ಮಾಡಿ, ಅದನ್ನೇ ನೀವು ನಿಮ್ಮ ಮೇಕಪ್ಗೆ ಅಪ್ಲೈ ಮಾಡಿ. ಇದರಿಂದಾಗಿ ಖಂಡಿತವಾಗಿಯೂ ಒಂದು flawless even skin tone base ನಿಮಗೆ ಸಿಗ್ತದೆ.
ಸೊ ಒಂದು ಒಳ್ಳೆ ಮೇಕಪ್ಗೋಸ್ಕರ ಸ್ಕಿನ್ನ ಪ್ರೆಪ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ನಾನು ಒಂದು ಏನು ಹೈಡ್ರೇಟಿಂಗ್ ಸೀರಮ್ನ ಯೂಸ್ ಮಾಡ್ತಾ ಇದ್ದೇನೆ. ಇದು ಹೈಲ್ರಾನಿಕ್ ಆ್ಯಸಿಡ್ ಸೀರಮ್. ಇದರಿಂದ ನಮ್ಮ ಸ್ಕಿನ್ ಇನ್ನೂ ಹೈಡ್ರೇಟಿಂಗ್ ಆಗಿರ್ತದೆ ಬರೀ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದಕ್ಕಿಂತ. ಸೊ ಇದನ್ನು ನಾನು ಅಪ್ಲೈ ಮಾಡ್ತಾ ಇದ್ದೇನೆ, ನನ್ನ ಹತ್ರ ಇತ್ತು. ನೀವಿಲ್ಲ ಅಂದರೆ ಸ್ಕಿಪ್ ಮಾಡಿ ಡೈರೆಕ್ಟ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಬೋದು. ಈಗ ಇದಕ್ಕೆ ಒಂದು 2 ನಿಮಿಷ ಟೈಮ್ ಕೊಡುವ, ಇದು ಅಬ್ಸಾರ್ಬ್ ಆಗಲಿ ನಮ್ಮ ಸ್ಕಿನ್ನಲ್ಲಿ. ನೆಕ್ಸ್ಟ್ ಸ್ಟೆಪ್ ಅಂದರೆ ಮಾಯ್ಶ್ಚರೈಸರ್. ನಿಮ್ಮ ಸ್ಕಿನ್ನಿಗೆ ಸೆಟ್ ಆಗುವಂಥ ಯಾವುದೇ ಮಾಯ್ಶ್ಚರೈಸರ್ನ ನೀವು ಯೂಸ್ ಮಾಡ್ಬೋದು. ಇದು ಕಾಂಬಿನೇಷನ್ ಆಯಿಲಿ ಸ್ಕಿನ್ಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತದೆ. ಈಗ ಡ್ರೈ ನಾರ್ಮಲ್ ಸ್ಕಿನ್ ಇರೋರೆಲ್ಲ ಕ್ರೀಮ್ ಬೇಸ್ಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಬೋದು. ಕಾಂಬಿನೇಷನ್ ಆಯಿಲಿ ಸ್ಕಿನ್ ಅವರೆಲ್ಲ ಜೆಲ್ ಬೇಸ್ಡ್ ಮಾಯ್ಶ್ಚರೈಸರ್ ಏನಿರ್ತದೆ ಅದನ್ನು ಯೂಸ್ ಮಾಡ್ಬೋದು. ಇದರಿಂದ ನಿಮ್ಮ ಸ್ಕಿನ್ನಲ್ಲಿ ಆಯಿಲಿನೆಸ್ ಸ್ವಲ್ಪ ಕಮ್ಮಿ ಆಗ್ತದೆ. ಜೆಲ್ ಮಾಯ್ಶ್ಚರೈಸರ್ ಬೇಗ ಸ್ಕಿನ್ಗೆ ಅಬ್ಸಾರ್ಬ್ ಆಗ್ತದೆ. ಇನ್ನು ಇದು ನೀಟಾಗಿ ಮಸಾಜ್ ಮಾಡಬೇಕು 1 ಆರ್ 2 ಮಿನಿಟ್ಸ್. ಮತ್ತು ಇದಕ್ಕೂ 2 ನಿಮಿಷ ಟೈಮ್ ಕೊಡಬೇಕು. ಇನ್ನು ನೀವು ಡೇ ಟೈಮಲ್ಲಿ ಆಚೆ ಹೋಗ್ತಾ ಇದ್ದೀರಾ ಹೇಳಿದರೆ ಸನ್ಸ್ಕ್ರೀನ್ನ ಸ್ಕಿಪ್ ಮಾಡಲೇಬಾರ್ದು ಅಟ್ ಎನಿ ಕಾಸ್ಟ್. ಇಲ್ಲ ಈವ್ನಿಂಗ್ ಅಥವಾ ನೈಟ್ ಫಂಕ್ಷನ್ ಅಂದರೆ ಸ್ಕಿಪ್ ಮಾಡ್ಬೋದು. ಇನ್ನು ಸ್ಕಿನ್ ಕೇರ್ ಎಲ್ಲ ಆದಮೇಲೆ at least 10 to 15 minutes time ಕೊಡಬೇಕು ಅದು ಅಬ್ಸಾರ್ಬ್ ಆಗಲಿಕ್ಕೆ. ಇನ್ನು ಮೇಕಪ್ ವಿಷಯಕ್ಕೆ ಬರೋದಾದರೆ, ಫಸ್ಟ್ ಸ್ಟೆಪ್ ಬೀಯಿಂಗ್ ಪ್ರೈಮರ್. ಒಂದು ಒಳ್ಳೆ ಪ್ರೈಮರ್ನ ನೀವು ಚೂಸ್ ಮಾಡಿ. ನಾನಿವತ್ತು ಲ್ಯಾಕ್ಮಿ ಆ್ಯಬ್ಸಲ್ಯೂಟಿಂದ ಯೂಸ್ ಮಾಡ್ತಾ ಇದ್ದೇನೆ. ಇದು ಬ್ಲರ್ ಪರ್ಫೆಕ್ಟ್ ಪ್ರೈಮರ್. ಇದರ ಹೆಸರೇ ಹೇಳೋ ಹಾಗೆ ಇದು ಬ್ಲರ್ ಮಾಡ್ತದೆ. ಏನಿರ್ತದೆ ನಮ್ಮ ಪೋರ್ಸ್ ಅಥವಾ ಫೈನ್ ಲೈನ್ಸ್ ಒಂದು ಬ್ಲರಿಂಗ್ ಎಫೆಕ್ಟ್ ಕೊಡ್ತದೆ. ಒಂದು ಸಣ್ಣ ಬಿಟ್ ಅಮೌಂಟಲ್ಲಿ ನಾನು ತಗೊಂಡಿದ್ದೇನೆ. ಕೈಯಲ್ಲಿ ಸ್ವಲ್ಪ ರಬ್ ಮಾಡಿ ಇದನ್ನು ಮೇಯ್ನಾಗಿ ಕಾನ್ಸಂಟ್ರೇಟ್ ಮಾಡಬೇಕು ಎಲ್ಲೆಲ್ಲ ಪೋರ್ಸ್, ಫೈನ್ ಲೈನ್ಸ್ ಉಂಟು, ಟೆಕ್ಸ್ಚರ್ಸ್ ಉಂಟು ಅಲ್ಲಿ. ಮತ್ತು ಫುಲ್ ಫೇಸ್ಗೆ ಇದನ್ನು ಸ್ಪ್ರೆಡ್ ಮಾಡೋದಷ್ಟೆ. ಏನು ಬ್ಲೆಂಡ್ ಮಾಡಲಿಕ್ಕಿಲ್ಲ, ಮಸಾಜ್ ಮಾಡಲಿಕ್ಕಿಲ್ಲ, just spread it all around. ಮತ್ತು ಪ್ರೈಮರಲ್ಲೂ ತುಂಬ ವೆರೈಟೀಸ್ ಉಂಟು, ಇಲ್ಯುಮಿನೇಟಿಂಗ್ ಪ್ರೈಮರ್ಸ್ ಉಂಟು. ನಿಮ್ಮದು ಏನಾದರೂ ಡ್ರೈ ಸ್ಕಿನ್ ಇತ್ತು ಹೇಳಿದರೆ ನೀವು ಬ್ಲರಿಂಗ್ ಪ್ರೈಮರ್ ಅಪ್ಲೈ ಮಾಡಿ ಮತ್ತು ಎಲಿಮಿನೇಟಿಂಗ್ ಪ್ರೈಮರ್ನ ಯೂಸ್ ಮಾಡ್ಬೋದು. ಈಗ ನೆಕ್ಸ್ಟ್ ಅಂದರೆ ಕಲರ್ ಕರೆಕ್ಷನ್. ಈ ಸ್ಟೆಪ್ ನೀವು ಮಿಸ್ ಮಾಡೋದ್ರಿಂದನೇ ನಿಮ್ಮ ಮೇಕಪ್ ಆ್ಯಶಿ ಗ್ರೇ ಅಂತ ಕಾಣಿಸೋದು. ಈಗ ಡಾರ್ಕ್ ಸರ್ಕಲ್ ಅಥವಾ ಪಿಗ್ಮೆಂಟೇಷನ್ ಯಾವ ಇಂಟೆನ್ಸಿಟಿಯಲ್ಲಿ ಉಂಟು ಅದರ ಅಕಾರ್ಡಿಂಗ್ ಹಾಗೆ ನಿಮ್ಮ ಸ್ಕಿನ್ ಟೈಪ್ ಅಕಾರ್ಡಿಂಗ್ ನೀವು ಚೂಸ್ ಮಾಡಬೇಕು ಕರೆಕ್ಟರ್. ಲೈಟ್ ಸ್ಕಿನ್ ಟೋನ್ ಇದ್ದರೆ ಅಥವಾ ಫೇರ್ ಸ್ಕಿನ್ ಟೋನ್ ಇದ್ದರೆ ನೀವು ಲೈಟ್ ಪೀಚ್ ಕಲರ್ ಯೂಸ್ ಮಾಡಬೇಕು. ಮೀಡಿಯಮ್ ಸ್ಕಿನ್ ಟೋನ್ ಅವರು ಮೀಡಿಯಮ್ ಪೀಚ್ ಕಲರ್ ಯೂಸ್ ಮಾಡಬೇಕು. ಹಾಗೆ dusky to deep skin tone ಅವರು ಆರೆಂಜ್ ಕರೆಕ್ಟರ್ನ ಯೂಸ್ ಮಾಡಬೇಕು. ಈಗ ನನ್ನ ಡಾರ್ಕ್ ಸರ್ಕಲ್ ಅಷ್ಟೊಂದು ಪ್ರಾಮಿನೆಂಟಾಗಿ ಇಲ್ಲದೆ ಇರೋದ್ರಿಂದ ನಾನು ಮೀಡಿಯಮ್ ಸ್ಕಿನ್ ಟೋನಲ್ಲಿ ಬರೋದ್ರಿಂದ ಮೀಡಿಯಮ್ ಪೀಚ್ ಕಲರ್ನ ಯೂಸ್ ಮಾಡ್ತಾ ಇದ್ದೇನೆ ಆ್ಯಸ್ ಅ ಕರೆಕ್ಟರ್. ನೀವು ನೋಡ್ಬೋದು ಆ ಶೇಡ್ ಎಷ್ಟು ನನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಉಂಟು ಅಥವಾ ಒಂದು ಸ್ವಲ್ಪ ಡಾರ್ಕೇ ಉಂಟು ಹೇಳ್ಬೋದು. ಯಾಕಂದರೆ ನಾವು ಫರ್ದರ್ ಫೌಂಡೇಶನಿಂದ ಬ್ಲೆಂಡ್ ಮಾಡೋದ್ರಿಂದ ಎಲ್ಲನೂ ಈವನ್ ಔಟಾಗಿ ಕಾಣಿಸ್ತದೆ. ಬಟ್ ಈ ಸ್ಟೆಪ್ಪಲ್ಲೇ ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗ್ಬೋದು. ಹಾಗೆ ಓವರ್ ಬ್ಲೆಂಡ್ ಯಾವತ್ತೂ ಮಾಡಬಾರ್ದು ನಿಮ್ಮ ಕರೆಕ್ಟರ್ಸ್ನ, ಜಸ್ಟ್ ಲೈಟ್ಲಿ ಬ್ಲೆಂಡ್ ಮಾಡಬೇಕು. ಹಾಗೆ ಡಿಫ್ರೆನ್ಸ್ ನಿಮಗೆ ಆರಾಮಾಗಿ ಗೊತ್ತಾಗ್ತದೆ ನೋಡಿ, ಎರಡು ಕಣ್ಣಿಗೂ ಅಂಡರ್ ಐಗೆ ಹಾಗೆಯೇ ಐಲಿಡ್ ಮೇಲೇನು ಡಿಸ್ಕಲರೇಷನ್ ಎಷ್ಟು ಈಸಿಯಾಗಿ ಈವನ್ ಔಟ್ ಆಗಿದೆ ಅಂತ. ಈಗ ನನ್ನ ಬಾಯಿ ಸುತ್ತಮುತ್ತ ಇರೋದನ್ನು ನಾನು ಅದೇ ಥರನೇ ಹೈಡ್ ಮಾಡ್ತೇನೆ, ಕನ್ಸೀಲ್ ಮಾಡ್ತೇನೆ. ಇನ್ನು ಈ ಏನು ಕರೆಕ್ಟರ್ಸ್ ಉಂಟಲ್ಲ, ಅದು ನಮ್ಮ ಬ್ಲೂ ಅಂಡರ್ಟೋನ್ ಏನಿರ್ತದೆ, ನಮ್ಮ ಡಾರ್ಕ್ ಸರ್ಕಲ್ ಇದು ಅಥವಾ ಪಿಗ್ಮೆಂಟೇಷನ್ ಇದು ಬ್ಲೂ ಗ್ರೀನ್ ಅಂಡರ್ಟೋನ್ಸ್ ಏನಿರ್ತದೆ ಅದನ್ನು ನ್ಯೂಟ್ರಲ್ ಮಾಡಿ ನಮಗೆ ಈವನ್ ಲುಕ್ ಕೊಡ್ತದೆ. ಈಗ ನೋಡಿ, ಈವನ್ ಆಗಿ ಎಲ್ಲನೂ ಬ್ಲೆಂಡ್ ಆದಮೇಲೆ ಹೀಗೆ ಕಾಣಿಸ್ತದೆ.
ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಹೇಳಿದರೆ, ಈ ಕರೆಕ್ಟರ್ ಏನು ಅಪ್ಲೈ ಮಾಡಿದ್ದೀರ ಇದನ್ನು ಒಂದು ಪೌಡರ್ ಹೆಲ್ಪಿಂದ ಸೆಟ್ ಮಾಡಬೇಕು ಲೈಟಾಗಿ, ಆಯಿತಾ? ತುಂಬ ಅಲ್ಲ, ಜಸ್ಟ್ ತುಂಬ ಕಮ್ಮಿ ಪ್ರಾಡಕ್ಟ್ ತಗೊಂಡು ಫುಲ್ ಫೇಸ್ನ, ಅಂದರೆ ಎಲ್ಲೆಲ್ಲಿ ಅಪ್ಲೈ ಮಾಡಿದ್ದೀರ ನೀವು ಕರೆಕ್ಟರ್ ಅಲ್ಲಿ ಸೆಟ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಫೌಂಡೇಶನ್ ಯೂಸ್ ಮಾಡ್ತಾ ಇದ್ದೇನೆ ನಾನು ಸ್ಟೇಜಿಂದ 9 to 9 HD glow foundation. ಇದು ನನ್ನ ಎಕ್ಸಾಕ್ಟ್ ಮ್ಯಾಚ್. ಈಗ ಬರ್ತದೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ನೋಟಿಸ್ ಮಾಡಬೇಕು ಹೇಳಿದರೆ, ಯಾವತ್ತೂ ನಿಮ್ಮ ಎಕ್ಸಾಕ್ಟ್ ಸ್ಕಿನ್ ಮ್ಯಾಚ್ ಫೌಂಡೇಶನ್ನ ನೀವು ಯೂಸ್ ಮಾಡಬೇಕು. ನೋಡಿ, ಫಸ್ಟ್ ಅಪ್ಲೈ ಮಾಡಿದ್ದೆ ನಾನು ತೋರಿಸಿದ ಶೇಡ್, ನೆಕ್ಸ್ಟ್ ಅಪ್ಲೈ ಮಾಡಿದೆ ಸ್ವಲ್ಪ ಲೈಟರ್ ಶೇಡ್, ಈಗ ಅಪ್ಲೈ ಮಾಡ್ತಾಯಿದ್ದೇನೆ ಸ್ವಲ್ಪ ಡಾರ್ಕರ್ ಶೇಡ್. ನಿಮಗೆ ಅದು ಡಿಫ್ರೆನ್ಸ್ ಕರೆಕ್ಟಾಗಿ ಗೊತ್ತಾಗ್ಬೋದು. ನೋಡಿ, ಫಸ್ಟ್ ಅದು ಆಲ್ಮೋಸ್ಟ್ ಅದು ನನಗೆ ತುಂಬ ಡಾರ್ಕ್ ಅನ್ನಿಸ್ತಾ ಉಂಟು. ಇನ್ನೊಂದು ಶೇಡ್ ಇತ್ತು ನನ್ನ ಹತ್ರ, ಇದು ನನಗೆ ತುಂಬ ಯೆಲ್ಲೋ ಟೋನ್ಡ್, ಇದು ಆಬ್ವಿಯಸ್ಲಿ ನೋ. ನೆಕ್ಸ್ಟ್ ಈ ಮೂರು ಶೇಡಲ್ಲಿ first one darker colour, darkest colour ನಾನು ಅಪ್ಲೈ ಮಾಡಿರೋದ್ರಲ್ಲಿ, second one exact match, last one ಏನುಂಟಲ್ಲ ಅದು ಲೈಟರ್. ಯಾವತ್ತೂ ಈ ತಪ್ಪು ಮಾಡಬೇಡಿ, ಸ್ವಲ್ಪ ಲೈಟ್ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ಬ್ರೈಟಾಗಿ ಕಾಣ್ತೇವೆ ನಾವು ಅಂತ ಲೈಟರ್ ಫೌಂಡೇಶನ್ ಯಾವತ್ತೂ ಚೂಸ್ ಮಾಡಬೇಡಿ. ಅದೇ ನೀವು ಮಾಡೋ ಮಿಸ್ಟೇಕ್. ಲೈಟರ್ ಫೌಂಡೇಶನ್ ನೀವು ಯೂಸ್ ಮಾಡಿದರೆ ಅದೇ ನಿಮಗೆ ಆ ಒಂದು ಆ್ಯಶಿನೆಸ್ ಅಥವಾ ಒಂದು ಗ್ರೇನೆಸ್ ಕೊಡೋದು, ಅಥವಾ ಫ್ಲ್ಯಾಶ್ ಬ್ಯಾಕ್ಸ್ ಕೊಡೋದು. ಫೋಟೋದಲ್ಲಿ ಎಲ್ಲ ತುಂಬ ವೈಟ್ ಕಾಣಿಸ್ತದೆ ಮುಖ ಅಥವಾ ಬೂದಿಯಾಗೆ ಕಾಣಿಸ್ತದೆ ಅಂತ ಎಲ್ಲ. ಈಗ ನೋಡಿ, ಅದನ್ನು ಹೀಗೆ ಬ್ಲೆಂಡ್ ಮಾಡಿದರೆ ಗೊತ್ತಾಗ್ತದೆ ನೋಡಿ ಡಿಫ್ರೆನ್ಸು. ಮಿಡಲ್ ಒನ್ ಎಷ್ಟು ಎಕ್ಸಾಕ್ಟಾಗಿ ಬ್ಲೆಂಡ್ ಆಗೋಯ್ತು, ಮಾಯ ಆಯ್ತು ನನ್ನ ಸ್ಕಿನ್ನಲ್ಲಿ ನೋಡಿ. ಇನ್ನೆರಡು ತುಂಬ ಡಿಫ್ರೆಂಟ್ ಶೇಡ್ಸ್. ಈಗ ಫೌಂಡೇಶನ್ ಹೇಗೆ ನಿಮಗೆ ಸೆಲೆಕ್ಟ್ ಮಾಡೋದು ಅಂತ ಏನಾದ್ರು ಡೌಟ್ ಇದ್ದರೆ ನಾನು ಅದಕ್ಕೆ ಒಂದು ಪರ್ಟಿಕ್ಯುಲರ್ ವೀಡಿಯೋ ಮಾಡಿದ್ದೇನೆ, ಅದನ್ನು ರೆಫರ್ ಮಾಡಿ ಐ ಕಾರ್ಡಲ್ಲಿ ಹಾಕಿರ್ತೇನೆ. ಅಥವಾ ಸಿಂಪಲಾಗಿ ಹೇಳಬೇಕಂದ್ರೆ ನಿಮ್ಮ ರಿಸ್ಟಲ್ಲಿ, ನಿಮ್ಮ ಮಣಿಕಟ್ಟಲ್ಲಿ ನರಗಳು ನೋಡ್ಕೊಳ್ಳಿ. ಬ್ಲೂ ಅಥವಾ ಪರ್ಪಲ್ ನರಗಳು ಕಾಣಿಸ್ತಂದರೆ ಕೂಲ್ ಅಂಡರ್ಟೋನ್, ಗ್ರೀನ್ ನರಗಳು ಕಾಣಿಸ್ತಂದರೆ ವಾರ್ಮ್ ಅಂಡರ್ಟೋನ್, ಬ್ಲೂ ಮತ್ತು ಗ್ರೀನ್ ಮಿಕ್ಸ್ ಇದ್ದರೆ ಅದು ನ್ಯೂಟ್ರಲ್ ಅಂಡರ್ಟೋನ್. ಇದ್ರ ಮೇಲೆ ನೀವು ಬೇಸಿಸಲ್ಲಿ ಫೌಂಡೇಶನ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ಫೌಂಡೇಶನ್ ಸ್ವ್ಯಾಚ್ ಮಾಡಿ ಆದಮೇಲೆ ಒಂದು half an hour 1 hour gap ಕೊಡಿ, ಅದಾದಮೇಲೆ ನೀವು ಪರ್ಚೇಸ್ ಮಾಡಿ. ಯಾಕಂದರೆ ಆಕ್ಸಿಡೈಸ್ ಏನಾದರೂ ಆದರೆ, ಕಲರ್ ಡಾರ್ಕ್ ಆದರೆ ನೀವು ಒಂದು ಶೇಡ್ ಲೈಟರ್ಸ್ ಫೌಂಡೇಶನ್ನ ಪರ್ಚೇಸ್ ಮಾಡಬೇಕಾಗ್ತದೆ. ಈಗ ನನ್ನ ಬ್ಲೆಂಡಿಂಗ್ ಆದಮೇಲೆ ನೋಡಿ ಹೇಗೆ ಇನ್ನೂ ಈವನಾಗಿ ಕಾಣಿಸ್ತಾ ಉಂಟು. ನೆಕ್ಸ್ಟ್ ಸ್ಟೆಪ್ ಅಂದರೆ ಒಂದು ಹೈಲೈಟಿಂಗ್ ಕನ್ಸೀಲರ್ನ ಯೂಸ್ ಮಾಡೋದು. ನಾನು ಸ್ವಿಸ್ ಬ್ಯೂಟಿಯಿಂದ ಈ ಫೇಮಸ್ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ ನನ್ನ ಶೇಡ್ 04. ಇಲ್ಲಿ ನಾನು ಸೈಡ್ ಬೈ ಸೈಡ್ ತೋರಿಸ್ತೇನೆ ಫೌಂಡೇಶನ್ ಯಾವ ಶೇಡಲ್ಲಿ ನಾನು ತಗೊಂಡಿದ್ದೆ, ಹಾಗೆ ಈ ಕನ್ಸೀಲರ್ ಯಾವ ಶೇಡಲ್ಲಿ ಉಂಟು ಅಂತ ನೋಡಿ. 1 or 2 shades lighter ಕನ್ಸೀಲರ್ನ ಹೈಲೈಟಿಂಗ್ ಕನ್ಸೀಲರಾಗಿ ಯೂಸ್ ಮಾಡಬೇಕು. ಈಗ ಇದನ್ನು ಹೈಯೆಸ್ಟ್ ಪಾಯಿಂಟಿಗೆ ಅಪ್ಲೈ ಮಾಡಬೇಕು, ಅಂದರೆ ಅಂಡರ್ I ಸ್ವಲ್ಪ ಬ್ರೈಟನ್ ಮಾಡೋದಕ್ಕೆ. ನಾನು ಆಗಲೇ ಹೇಳಿದೆ ಅಲ್ಲಿ ಫೌಂಡೇಶನ್ ಅಪ್ಲೈ ಮಾಡೋದು ಬೇಡ ಅಂತ. ಹಾಗೆ ಫೋರ್ ಹೆಡ್ ಮೇಲೆ ಮತ್ತು ಬ್ರಿಡ್ಜ್ ಆಫ್ the nose ಸ್ವಲ್ಪ ಎಲ್ಲ ಕಡೆಯೂ ಸಣ್ಣ ಸಣ್ಣ ಡಾಟ್ ಅಷ್ಟೇ, ತುಂಬ ಓವರ್ ಪವರಿಂಗ್ ಇರಬಾರ್ದು, ಜಸ್ಟ್ ಲೈಟಾಗಿ ಅಪ್ಲೈ ಮಾಡಬೇಕು. ಮತ್ತು ಇದನ್ನು ಒಂದು 30 ಸೆಕೆಂಡ್ಸ್ ಬಿಡಬೇಕು, ಆಮೇಲೆ ಬ್ಲೆಂಡ್ ಮಾಡಬೇಕು. ಇದರಿಂದ ಒಳ್ಳೆ ಕವರೇಜ್ ಸಿಗ್ತದೆ. ಇಲ್ಲಿ ನಾನೊಂದು ಕನ್ಸೀಲರ್ ಬ್ರಷ್ನ ಹೆಲ್ಪಿಂದ ಬ್ಲೆಂಡ್ ಮಾಡ್ತೇನೆ. ನೋಡಿ, ಈಗ ಆ್ಯಂಗಲ್ಡ್ ಕನ್ಸಿಲರ್ ಬ್ರಷ್ ಇದು ಕಫ್ಸ್ ಆ್ಯಂಡ್ ಲ್ಯಾಶಸ್ಸಿಂದ. ನೀವು ಯಾವುದೇ ಬ್ರ್ಯಾಂಡಿಂದ ಬ್ರಷಸ್ ಯೂಸ್ ಮಾಡ್ಬೋದು. ಬ್ರಷಲ್ಲಿ ನಿಮಗೆ ಸ್ವಲ್ಪ ಕವರೇಜ್ ಒಳ್ಳೆ ಸಿಗ್ತದೆ, ಆ ಡಿಫ್ರೆನ್ಸ್ ನೀವು ನೋಡ್ಬೋದು ಕಂಪೇರ್ಡ್ ಟು ಬ್ಯೂಟಿ ಬ್ಲೆಂಡರ್. ಯಾಕಂದರೆ ಬ್ಲೆಂಡರ್ ಯಾವತ್ತೂ ಪ್ರಾಡಕ್ಟ್ನ ಅದು ಅಬ್ಸಾರ್ಬ್ ಮಾಡ್ಕೊಳ್ತದೆ, ಬ್ರಷ್ ಹಾಗೆ ಮಾಡೋದಿಲ್ಲ, ನಿಮಗೆ same as it is coverage ಕೊಡ್ತದೆ. ಹಾಗಾಗಿ ಫೌಂಡೇಶನ್ ಅಥವಾ ಕನ್ಸೀಲರ್ ಅಥವಾ ಯಾವುದೇ ಪ್ರಾಡಕ್ಟ್ನ ನೀವು ಬ್ರಷ್ ಹೆಲ್ಪಿಂದ ಬ್ಲೆಂಡ್ ಮಾಡ್ಬೋದು. ನೆಕ್ಸ್ಟ್ ಅಪ್ ಈ ಏನು ಕನ್ಸೀಲರ್ ಇತ್ತು, ಫೌಂಡೇಶನ್ ಇತ್ತು, ಬೇಸಿಕಲಿ ಏನು ಕ್ರೀಮ್ ಪ್ರಾಡಕ್ಟ್ಸ್ ಇತ್ತು, ಅದನ್ನು ನಾವು ಬ್ಲೆಂಡ್ ಮಾಡೋದು using a banana powder. Please use a tinted powder, not white translucent powder. ಇದು ನಿಮಗೆ ಫ್ಲ್ಯಾಶ್ ಬ್ಯಾಕ್ಸ್ ಕೊಡೋದು ಜಾಸ್ತಿ. ಸೊ ಮೀಡಿಯಮ್ ಡಸ್ಕಿ ಅಥವಾ ಡೀಪ್ ಸ್ಕಿನ್ ಟೋನ್ ಅವರು ಪ್ಲೀಸ್ ವೈಟ್ ಕಲರ್ ಪೌಡರ್ನ ಯೂಸ್ ಮಾಡಬೇಡಿ. Always use a tinted powder or compact, ಯಾವುದಾದ್ರೂ ನೀವು ಯೂಸ್ ಮಾಡ್ಬೋದು, ಬಟ್ ಟಿಂಟೆಡ್ ಒನ್. ಈಗ ಫಸ್ಟ್ ಪೌಡರ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಏನಾದರೂ ಕ್ರೀಸಸ್ ಆಗಿದ್ದೆ, ಕ್ರೀಸ್ಗಳಲ್ಲಿ ನಿಮ್ಮ ಪ್ರಾಡಕ್ಟ್ ಏನಾದರೂ ಡೆಪಾಸಿಟ್ ಆಗಿದ್ದರೆ ಅದನ್ನು ಒಂದು ಸತಿ ಹೀಗೆ ಬ್ರಷ್ ಹೆಲ್ಪಿಂದ ಬ್ಲೆಂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಪೌಡರ್ ಪಫ್ ಬರ್ತದೆ ನೋಡಿ, ಅಥವಾ ಕಾಂಪ್ಯಾಕ್ಟೆಲ್ಲ ಇರ್ತದಲ್ಲ, ಆ ಪಫಿಂದ ಹೀಗೆ ಪೌಡರ್ ತಗೊಂಡು ಸ್ವಲ್ಪ ಅದನ್ನು ಏನು ಟೋನ್ ಡೌನ್ ಮಾಡಿ, ಅಂದರೆ ಅದನ್ನು ಇನ್ನೂ ಸ್ವಲ್ಪ ಫೈನ್ ಮಾಡಿ ಮತ್ತೆ ನೀವು ಅಂಡರ್ I set ಮಾಡಿ ಮೇಲೆ ನೋಡಿಕೊಂಡು, ಆಯಿತಾ. ಮತ್ತು ಫುಲ್ ಫೇಸ್ನ ನೀವು ಒಂದು ಪೌಡರ್ ಹೆಲ್ಪಿಂದ, ಅಂದರೆ ಬ್ರಷ್ ಹೆಲ್ಪಿಂದ, ಪೌಡರ್ ಬ್ರಷ್ ಹೆಲ್ಪಿಂದ ಸೆಟ್ ಮಾಡ್ಬೋದು. ಹಾಗೆ ಎಕ್ಸೆಸ್ ಏನಾದರೂ ಇದ್ದರೆ ಪೌಡರ್ ನಿಮ್ಮ ಅಂಡರ್ ಐಯಲ್ಲಿ ಅದನ್ನು ಡಸ್ಟ್ ಆಫ್ ಮಾಡ್ಬೋದು. ಹಾಗೆ ಫುಲ್ ಫೇಸ್ ಆ್ಯಂಡ್ ನೆಕ್ಕಿಗೆ ನೀವು ಬ್ರಷ್ ಹೆಲ್ಪಿಂದ ಅಪ್ಲೈ ಮಾಡ್ಬೋದು. ಈಗ ಸ್ವಲ್ಪ ಬ್ಲಷ್ ಅಪ್ಲೈ ಮಾಡ್ತಾ ಇದ್ದೇನೆ. ಈಗ ಒಂದು ಮೇಕಪ್ ಫಿಕ್ಸರ್ನ ಯೂಸ್ ಮಾಡ್ಕೊಳ್ವ. ಇದು ಬೂದಿ ಬೂದಿ ಕಾಣೋದಕ್ಕೆ ಎಲ್ಲ ಏನೂ ಸಂಬಂಧ ಇಲ್ಲ, ಬಟ್ ನಿಮ್ಮ ಪೌಡರ್ ಪ್ರಾಡಕ್ಟ್ಸ್ನ ಇದು ಕಂಪ್ಲೀಟಾಗಿ ನಿಮ್ಮ ಸ್ಕಿನ್ನಲ್ಲಿ ಮೆಲ್ಟ್ ಆದಾಗೆ ಮಾಡ್ತದೆ, ಅಂದರೆ ಆ ಥರ ಕಾಣಿಸೋಗೆ ಮಾಡ್ತದೆ. ಈಗ ಸ್ವಲ್ಪ ಐಬ್ರೋಸ್ ಫಿಲ್ ಮಾಡಿದೆ, ಗ್ಲಿಟ್ಟರ್ ಒಂದು ಸಾರಿ ಶಿಮ್ಮರ್ ಶೇಡ್ ಅಪ್ಲೈ ಮಾಡಿದೆ, ಐಲೈನರ್, ಮಸ್ಕಾರ, ಹಾಗೆ ಸ್ವಲ್ಪ ಕಾಜಲಿಂದ ನನ್ನ I ಮೇಕಪ್ನ ಫಿನಿಶ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಲಿಪ್ ಲೈನರ್ ಮತ್ತು ಸ್ವಲ್ಪ ಲಿಪ್ಸ್ಟಿಕ್ ಅಪ್ಲೈ ಮಾಡಿ ನನ್ನ ಈ ಲುಕ್ನ ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಯಾಕಂದರೆ ತುಂಬ ಬ್ಲ್ಯಾಂಕ್ ಆಗಿ ಕಾಣಿಸ್ಬಾರ್ದು ಅಂತ ಅಷ್ಟೇ ನಾನು ಜಸ್ಟ್ ಲೈಟಾಗಿ ಫಿನಿಶ್ ಮಾಡಿದ್ದು ಮೇಕಪ್. ಇದು ನನ್ನ ಫಿನಿಶ್ಡ್ ಲುಕ್. ನಿಮಗೆ ಎಲ್ಲಿಯಾದರೂ ಏನಾದರೂ ಫ್ಲ್ಯಾಶ್ ಬ್ಯಾಕ್ಸ್ ಹೊಡಿತಾ ಇದ್ದರೆ ನೀವು ಕಮೆಂಟಲ್ಲಿ ನನಗೆ ತಿಳಿಸಿ. ಹಾಗೆ ಈ ಲುಕ್ ಹೇಗೆ ಬಂದಿದೆ ಅಂತಲೂ ತಿಳಿಸಿ. ನಿಮಗೆ ಈ Tips&Tricks ಇಷ್ಟ ಆಯಿತಾ ಅನ್ನೋದನ್ನು ತಿಳಿಸಿ. ನೋಡಿ, ನಾನು ಹೇಳಿದಾಗೆ ಎಲ್ಲ ಡಾರ್ಕ್ ಸ್ಪಾಟ್ಸ್ ಏನಿತ್ತು, ಬ್ಲೆಮಿಷಸ್ ಇತ್ತು, ಅದೆಲ್ಲನೂ ಹೈಡ್ ಆಗಿದೆ. ಅದು ಬಿಟ್ಟು ನಿಮ್ಮ ಟೆಕ್ಸ್ಚರ್ಸ್ ನಾನು ಫಸ್ಟಲ್ಲೇ ತೋರಿಸಿದೆ, ಎಲ್ಲನೂ ವಿಸಿಬಲ್ ಇರ್ತದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.